ಸರ್, ಈಗ ಕುಟುಂಬದವ್ರು ಹೇಳಿದ್ದಾರೆ, ಅದಕ್ಕೆ ತನಿಖೆ ಹಂತದಾಗಿದೆ.
ಕಿರುಕುಳ ಕೊಡ್ತಂತ ಅವ್ರು ಹೇಳಿದ ಪ್ರಕಾರ.
ನಾನೇನು ಮಾತಾಡೋಕ್ಕಾಗಲ್ಲ. ಜಿಲ್ಲಾ ಮಂತ್ರಿಯಾಗಿ ಅಷ್ಟು ಸತಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅದನ್ನು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಇರ್ತೈತೆ, ಅದನ್ನು ತನಿಖೆ ಮಾಡಿ ಯಾರು ತಪ್ಪು ಮಾಡಿರ್ತಾರೆ
ನಿನ್ನೆ
ಈಗ
ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.
ನಿನ್ನೆ ಎಸ್ ಪಿ ಅವರು ಹೇಳಿದ ಒಂದು ಮಾತು ಬಹಳ ಚರ್ಚೆ ಆಗ್ತಕ್ಕಂಥದ್ದು.
ಮೊಬೈಲ್ ಅವ್ರ ಮನೇಲಿ ಇತ್ತು.
ಇವರು ಆ ಹುಡುಗಿ ತಪ್ಪು, ಹುಡುಗಿನ ಕಾಲಿಸ್ತಿದ್ದ, ಅದಕ್ಕೆ ಕೊಲೆ ಆಗಿದೆ ಅಂತ ಹೇಳ್ಬಿಟ್ರು.
ಅಕ್ಯೂಸ್ಡ್
ಇವತ್ತು ಅವ್ರ ತಾಯಿನೂ ಕೂಡ ಅದನ್ನೇ ಅಲ್ಲಿ
ಅಕ್ಯೂಸ್ಡ್ ಪರ ಅಕ್ಯೂಸ್ಡ್ ಪರ ಆರೋಪ
ಇಲ್ಲ ಮಾತ್ರ ಹೇಳಿದರು, ಅದನ್ನು
ಪ್ರಸ್ತಾಪ ಮಾಡಿದ್ರು.
ಯಾರು?
ಅದನ್ನು ಹೇಳ ಅದನ್ನು ಅದು ಆ ರೀತಿ ಯಾರೂ ಹೇಳ್ಬಾರ್ದು.
ಆರೋಪಿ ಹೇಳಿಕೆ ಅವ್ರು.
ಈ ತನಿಖೆ ಹಂತದಾಗಿದೆ, ತನಿಖೆ ಆದಮೇಲೆ ಎಲ್ಲದನ್ನು ಸರಿ ಮಾಡ್ತೀವಿ.
ಅಲ್ಲ, ನಿಮ್ಮ ಒತ್ತಡ, ರಾಜಕೀಯ ಒತ್ತಡ ಇದೆ
ಅಲ್ಲ ಸರ್,
ಸರ್, ಈಗ
ಸರ್ ಪೊಲೀಸರಿಗೆ ಏನಾದರು?
ಯಾರಿಗೆ ಯಾವುದು ಒತ್ತಡ ಇಲ್ಲ, ಏನೂ ಇಲ್ಲ.
ನ್ಯಾಯಯುತವಾಗಿ
ಯಾರು ನ್ಯಾಯಯುತವಾಗಿ ತನಿಖೆ ಆಗುತ್ತೆ ಅಂಥದ್ರೊಳಗೆ, ಆ ವಿಚಾರದೊಳಗೆ ನಿಜವಾಗ್ಲೂ ಆ ಫ್ಯಾಮಿಲಿ ಜೊತೆಗೆ ನಾವಿದ್ದೀವಿ, ಸರ್ಕಾರ ಇದೆ.
ಈಗ ನಾಳೆ ಕೊಪ್ಪಳ ಬಂದ್ ಕರೆ ಕೊಟ್ಟಿದ್ದಾರೆ ಸರ್, ಎಂಟನೇ ತಾರೀಕು.
ಈಗ ನಾಳೆ ಬಂದ್ ಬಂದ್ ಕರೆ ಎಂಟನೇ ತಾರೀಕು ಪ್ರತಿಭಟನೆಯನ್ನ
ನಿನ್ನೆ ರಾಮುಲು ಅವರು ಕೂಡ ಬಂದು ಹೋದ್ರು.
ನೋಡಿ ನೋಡಿ ಸರ್, ನಾನು ಒಂದೇ ವಿನಂತಿಯನ್ನು ಮಾಡ್ತೀನಿ.
ಹೋದ್ರು.
ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡು ದುಃಖದಾಗಿದ್ದಾರೆ, ಅವ್ರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡೋಣ. ಅವರಿಗೆ ಸರ್ಕಾರದಿಂದ ಏನು ಕೊಡ್ಬೇಕಾಗೈತೆ ಅದನ್ನು ಕೊಡೋಣ. ಆದರೆ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಅಂತೂ ನೂರಕ್ಕೆ ನೂರು ಮಾಡೋಣ. ಅದನ್ನು ಬಿಟ್ಟು ನಾವು ಪ್ರತಿಭಟನೆ ಮಾಡೋದು ಮತ್ತೊಂದು ಎಲ್ಲರಿಗೂ ಹಕ್ಕಿದೆ. ಬಟ್ ನಾನು ವಿನಂತಿ ಮಾಡೋದ್ರಿಂದ ಅವರಿಗೆ ಸಾಂತ್ವನ ಹೇಳಿ ಆ ಆ ಕುಟುಂಬದ ಜೊತೆಗೆ ಇರೋಣ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ, ಅದರಿಂದ ಅದರಿಂದ ಬೇರೆದವರು ಕೈವಾಡ ಇದೆ ಅಂತ
ರಾಜಕೀಯ ರಾಜಕೀಯ ಆಗ್ತಿದೆ
ನಾನು ಅದ್ರ ಬಗ್ಗೆ ರಾಜಕಾರಣ ಅನ್ನೋದನ್ನು ನಾನು ಇಲ್ಲಿ ಏನೂ ಮಾತಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಯಾರಿಗೆ ನೋವಾಗಿದೆ ಆ ನೋವಿನೊಳಗೆ ಭಾಗಿಯಾಗಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡೋಣ.
ಸರ್, ನೀನೇ ರಾಮುಲು ಅವರು
ಈ ಪ್ರಕರಣದಲ್ಲಿ
ಈಗ ಇನ್ನೊಂದು
ಸರ್,
ಗಾಣದ ಕೈವಾಡವಿದೆ
ಮೇಜರ್
ರಾಮುಲು ಅವರು.
ಅಂತ ಹೇಳಿ
ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಅಲ್ಲಿ ಫೇಲ್ಯೂರ್ ಆಗಿದೆ ಆಡಳಿತ ಅಂತ. ಅಂದ್ರೆ ಆತ ಅದಕ್ಕೂ ಮುಂಚೆ ಬೇರೆ ಬೇರೆ ಕಾರಣಕ್ಕಾಗಿ.
ಏಕೈಕ ಕಡೆ
ಮತ್ತೊಂದು ಪ್ರದರ್ಶನ ಲಾಂಗ್ ಅನ್ನು ಪ್ರದರ್ಶನ ಮಾಡಿದ್ರು, ಗಾಂಜಾ ಕೇಸ್.
ಏನೇನೋ ನಮಗೆ ಮ ಅದು ಇವತ್ತು ಈಗ ನಾನು ಫೋಟೋ ಫೋಟೋ ಮತ್ತೊಂದು ಮ ನೋಡಿದ್ದೀನಿ.
ಇಲ್ಲ, ಗಾಂಜಾ
ಅದಕ್ಕೆ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತೀನಿ.
ಸರ್, ಜಿಲ್ಲೆಯಲ್ಲಿ ಗಾಂಜಾ ಸಿಕ್ಕಾಪಟ್ಟೆ ಗಾಂಜಾದ
ಆ ಜಿಲ್ಲೆಯಲ್ಲಿ ಆ ಅದನ್ನು ನಮಗೆ ಮಾಹಿತಿ ಬಂದಿದೆ. ಅದಕ್ಕೂ ಎಸ್ ಅದಕ್ಕೂ ಗಂಗಾವತಿ ಒಳಗೂ ಮತ್ತು ಇಲ್ಲೇ ಒಂದು ಇದೆ ಅಂತ ನಮ್ಮ ಹತ್ರ ಈಗ ಅಧಿಕಾರಿಗಳೇ ಹೇಳಿದಾರೆ.
ಸ್ಪೆಷಲ್ ಗಾಂಜಾದ ಬಗ್ಗೆ.
ಅದ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸವನ್ನು ಮಾಡ್ತೀವಿ. Yes sir, thank you.